ಎಲ್ಲರಿಗೂ ನಮಸ್ಕಾರ. ನನ್ನ YouTube channel S L R K N ಕ್ರಿಯೇಟಿವಿಟಿಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಕೃಷ್ಣನು ಗೋವರ್ಧನ ಪರ್ವತವನ್ನು ಎತ್ತಿದಂತಹ ಸುಂದರ ಕಥೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಒಂದು ಬಾರಿ ಗೋಕುಲದ ಎಲ್ಲ ಜನರು ಒಂದು ದೊಡ್ಡ ಹಬ್ಬಕ್ಕೆ ತಯಾರಿ ಮಾಡಿಕೊಳ್ಳುತ್ತಿದ್ದರು. ಅದು ಇಂದ್ರದೇವನಿಗೆ ಮಾಡುವ ಹೋಮ ಮತ್ತು ಪೂಜೆ. ಆದರೆ ಬಾಲಕ ಕೃಷ್ಣ ಕೇಳಿದ, ನಾವು ಏಕೆ ಇಂದ್ರನಿಗೆ ಪೂಜೆ ಮಾಡಬೇಕು? ನಾವು ಬದುಕುತ್ತಿರುವ ನೈಸರ್ಗಿಕ ಶಕ್ತಿಗಳಿಗೆ, ಅಂದರೆ ಪರ್ವತ, ನದಿ, ಅರಣ್ಯ ಇವೆಲ್ಲದಕ್ಕೂ ಧನ್ಯವಾದ ಹೇಳಬೇಕು. ಅವನ ಮಾತುಗಳಿಂದ ಗೋಕುಲದ ಜನರು ಇಂದ್ರನ ಪೂಜೆ ಬಿಟ್ಟು ಗೋವರ್ಧನ ಪರ್ವತಕ್ಕೆ ಪೂಜೆ ಸಲ್ಲಿಸಿದರು. ಇದರಿಂದ ಕೋಪಗೊಂಡ ಇಂದ್ರನು ಭೀಕರವಾದ ಮಳೆಯು ಮತ್ತು ಗಾಳಿ ಬಿರುಗಾಳಿಯುಳ್ಳ ಚಂಡಮಾರುತವನ್ನು ಕಳುಹಿಸಿದನು. ಆಗ ಬಾಲಕ ಕೃಷ್ಣ ತನ್ನ ನಾಜೂಕಾದ ಬೆರಳುಗಳಿಂದ ಗೋವರ್ಧನ ಪರ್ವತವನ್ನು ಎತ್ತಿ ಒಂದು ದೊಡ್ಡ ಛಾಯೆಯಾಗಿ ಗೋಕುಲದ ಜನರಿಗೆ ಆಶ್ರಯ ನೀಡಿದನು. ಏಳು ದಿನ ಏಳು ದಿನಗಳು ಮತ್ತು ಏಳು ರಾತ್ರಿಗಳವರೆಗೆ ಅವರು ಪರ್ವತದ ಕೆಳಗೆ ಸುರಕ್ಷಿತವಾಗಿದ್ದರು. ಕೊನೆಗೂ ಕೊನೆಗೆ ಇಂದ್ರನು ತನ್ನ ತಪ್ಪನ್ನು ಅರಿತು ಕ್ಷಮೆಯಾಚಿಸಿದನು. ಈ ಕಥೆಯ ಸಂದೇಶ: ನಿಸರ್ಗವನ್ನು ಗೌರವಿಸುವುದು ಮುಖ್ಯ. ಧೈರ್ಯ, ಪ್ರಜ್ಞೆ ಮತ್ತು ಧರ್ಮಪಾಲನೆ ನಮ್ಮನ್ನು ಸಂಕಷ್ಟದಿಂದ ರಕ್ಷಿಸುತ್ತದೆ. ಈ ಚಿಕ್ಕ ಮತ್ತು ಸುಂದರವಾದಂತಹ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ನೀಡಿ ಮತ್ತು ನಿಮ್ಮ ಪ್ರೋತ್ಸಾಹವನ್ನು ಕೊಡಿ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ. ಧನ್ಯವಾದಗಳು.